ಇವೆಲ್ಲ ಕಾಪಿಗಳನ್ನೆಲ್ಲ ಕೊಡಿ ಅವ್ರಿಗೆ, ಮಾಧ್ಯಮದವ್ರಿಗೆ ಎಲ್ಲ ಕಾಪಿಗಳೆಲ್ಲ ಕೊಡಬೇಕು
ಇದು ನಕ್ಷೆನಲ್ಲಿ ಕೊನೆಯಲ್ಲಿ.
ಕೊನೆಯಲ್ಲಿರೋದಕ್ಕೆ ಸ್ಕೆಚ್
ನೋಡಿ. ಆಮೇಲೆ ಈ ಮ್ಯಾಪ್ನಲ್ಲಿ ಕೊನೆಯಲ್ಲಿದೆ ಇದು 3 ಎಕರೆ 16 ಗುಂಟೆ ಅಕ್ವೈರ್ ಆಗಿರೋ ಜಾಗದಲ್ಲಿ ಕೊನೆಯಲ್ಲಿದೆ. ಇದನ್ನು ಕಾಪಿ ಕೊಡ್ತೀವಿ ನಿಮಗೆ. ಅದರಿಂದ ಮಾನ್ಯ ಅನ್ನೋದೇ ಬರ್ತದೆ. ಅದರಿಂದ ಸ್ನೇಹಿತರೆ, ಇದು ಡಿನೋಟಿಫಿಕೇಶನ್ ಆದಮೇಲೆ 98ರಲ್ಲಿ ಡಿನೋಟಿಫಿಕೇಶನ್ ಆಯಿತು. ಯಾರ ರೆಕಮೆಂಡ್ ಮೇಲೆ, ಶಿಫಾರಸಿನ ಮೇಲೆ? ಬಾಲಸುಬ್ರಹ್ಮಣ್ಯಂ ಸಮಿತಿ, ಗೋವಿಂದರಾಜು ಎಂತವನು, ಇನ್ನೊಬ್ಬ ಯಾರು, ತಮ್ಮಯ್ಯ ಅವರ ಅಧ್ಯಕ್ಷ, ಅವರ ಶಿಫಾರಸು ಮಾಡಿದ್ರು.
ಸಮಯ.
ಮೂಡಾದವರು ಬರೆದಿದ್ರು. ಆಮೇಲೆ ಮೂಡಾದವರು ಸರ್ಕಾರಕ್ಕೆ ಎಲ್ಲ ಕೇಳ್ಕೊಂಡಿದ್ರು. ಅದಾದಮೇಲೆ ಇದೆಲ್ಲ ಆಗಿದೆ. ಇದು ಡಿನೋಟಿಫಿಕೇಶನ್ 98ರಲ್ಲಿ ಡಿನೋಟಿಫಿಕೇಶನ್ ಆಯಿತು. ಆಮೇಲೆ ಡಿನೋಟಿಫಿಕೇಶನ್ ಆದಮೇಲೆ ಮಲ್ಲಿಕಾರ್ಜುನ ಸ್ವಾಮಿ ಕೊಂಡ್ಕೊಂಡಿರೋದು 2004. ಅಂದರೆ ಡಿನೋಟಿಫಿಕೇಶನ್ ಆದ 6 ವರ್ಷಗಳ ನಂತರ. ಇದು ಸೇಲ್ ಡೀಡು.
ಮಲ್ಲಿಕಾರ್ಜುನ
ಯಾವಾಗ ತಗೊಂಡಿರೋದು? 25/8/2004. 25/8/2004 ದೇವರಾಜು ಅವರಿಂದ, ಜೆ ದೇವರಾಜು ಅವರಿಂದ ಕ್ರಯ ಮಾಡಿಸ್ಕೊಂಡಿದ್ದಾರೆ.
ಅವರು ಅವ್ರ ಹೆಂಡತಿ ಅವ್ರ ಮಗ, ಅವರು ಅವ್ರ ಹೆಂಡತಿ ಅವ್ರ ಮಗ.
ಆಮೇಲೆ ಅವರ ಹೆಂಡತಿ ಮತ್ತು ಮಕ್ಕಳುಗಳು ಕೂಡ ಸೈನ್ ಮಾಡಿದ್ದಾರೆ. ಇದು ಕಾನೂನು ಪ್ರಕಾರವಾಗಿ ಕ್ರಯ ಆಗಿದೆ ಸಬ್ ರಿಜಿಸ್ಟ್ರಾರ್ ಆಫೀಸ್ನಲ್ಲಿ.
ಅದಾದಮೇಲೆ ಕನ್ವರ್ಷನ್ಗೆ ಹಾಕ್ತಾರೆ.
ಆಮೇಲೆ 2005ರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಕನ್ವರ್ಷನ್ ಮಾಡಿಸ್ಕೊಂಡಿದ್ದಾರೆ. ವಸತಿ, I mean ಖುಷ್ಕಿ ಇದರಿಂದ ವಸತಿಗೆ ಮಾಡ್ಬೋದು ಅಂತ 15/7/2005, 15/7/2005ರಲ್ಲಿ ಮಾಡ್ಕೊಂಡಿದ್ದಾರೆ.
ಕೃಷಿಯಿಂದ ವಸತಿ.
ನಮ್ಮ ಮಾವನಿಗೆ 3 ಜನ ಮಕ್ಕಳು, ಮಲ್ಲಿಕಾರ್ಜುನ ಸ್ವಾಮಿ, ಇನ್ನೊಬ್ಬ ಎಂತವನು
ಮಲ್ಲು ಮಾಮ, ನಮಗೂ ಗೊತ್ತಿಲ್ಲ. ಜಗದೀಶ್, ಜಗದೀಶು ಮಲ್ಲು ಮಾಮ.
ಜಗದೀಶ್, ಮಲ್ಲಿಕಾರ್ಜುನ ಸ್ವಾಮಿ, ಜಗದೀಶ್, ನನ್ನ ಹೆಂಡತಿ. ನನ್ನ ಹೆಂಡತಿ ಮಧ್ಯದವಳು.
ಅವರಿಬ್ಬರು ಭಾಗ ಆಯ್ತಾರೆ. ಆ ಭಾಗ ಆಗುವಾಗ ಅರಿಶಿನ ಕುಂಕುಮಕ್ಕೆ ಅಂತೇಳಿ ಮಲ್ಲಿಕಾರ್ಜುನ ಸ್ವಾಮಿ 2010ರಲ್ಲಿ
ದಾನಪತ್ರ
2010 6/10/2010 ಇದು ದಾನಪತ್ರದ ಮೂಲಕ ಕೊಡ್ತಾರೆ ಅವರು.
10ರಲ್ಲಿ 6/10/2000 ದಾನಪತ್ರ.
ದಾನಪತ್ರದ ಮೂಲಕ ಅವರಿಗೆ ಕೊಡ್ತಾರೆ. ಏನಾದರೂ ಇಲ್ಲಿಗಲ್ ಇದೆಯಾ ಇದರಲ್ಲಿ? ಕ್ರೈಕ್ ತಗೊಂಡಿರ್ತಾರೆ. ಕ್ರೈಕ್ ತಗೊಂಡ್ಮೇಲೆ ಕನ್ವರ್ಷನ್ ಆಗುತ್ತೆ, ನಮ್ಮ ಸ್ವಾಧೀನದಲ್ಲೇ ಇರ್ತದೆ. ಆದಮೇಲೆ ನನ್ನ ಹೆಂಡತಿಗೆ
ದಾನಪತ್ರ
ದಾನಪತ್ರದ ಮೂಲಕ ಬರ್ಕೊಡ್ತಾರೆ ಅರ್ಶಿನ ಕುಂಕುಮಕ್ಕೆ ಅಂತೇಳಿ. ಬರೆದು ಕೊಟ್ಟ ಮೇಲೆ ನಮಗೆ ಈ 2014ರಲ್ಲಿ 13-14ರಲ್ಲಿ ಗೊತ್ತಾಯಿತು, ಈ ಜಮೀನು ಮೂಡಾದವರು ಅಕ್ರಮವಾಗಿ
ಬಳಸ್ಕೊಂಡಿದ್ದಾರೆ.
ಸ್ವಾಧೀನಕ್ಕೆ ತಕೊಂಡು ಸೈಟ್ ಮಾಡಿ ಪಾರ್ಕ್ಗಳು ಮಾಡಿ ಹಂಚ್ಬಿಟ್ಟಿದ್ದಾರೆ ಅಂತ. ಆಗ 2014ರಲ್ಲಿ ಎಲ್ಲ 2014 ಅಪ್ಲಿಕೇಶನ್ ಕೊಡ್ತಾರೆ, ನಮಗೆ ನೀವು ನಮ್ಮ ಜಮೀನನ್ನು ಅಕ್ರಮ ಮಾಡ್ಕೊಬಿಟ್ಟಿದ್ದೀರಿ, ನಮಗೆ ಪರ್ಯಾಯ ಜಮೀನು ಕೊಡಿ ಅಂತ ಕೇಳ್ತಾರೆ.
ಅಪ್ಲಿಕೇಶನ್ ಕೊಡಿ.
Is there any wrong? Is there any illegality?
ತಪ್ಪಾಗಿದೆ ಅಂತ ಹೇಳ್ತಾರೆ. ಮೂಡಾದವರು ತಪ್ಪಾಗಿದೆ ಅಂತ ಹೇಳ್ತಾರೆ.
ಎಲ್ಲ ಇದು
ಕೊಡಿ.
ವೆಂಕಟೇಶಯ್ಯ, ಅಮ್ಮವ್ರ ಅಪ್ಲಿಕೇಶನ್ ಕೊಟ್ಟಿದ್ದಿರಲಿ, ನಮ್ಮ ಫೈಲ್.
ಇರಲಿ ಇರಲಿ, ತಗೊಂಡೋಗ್ಬಿಡ್ತಾನೆ ಫೈಲ್. 21ರಂದು.
21 ಬೇಡ, 14ರದ್ದು.
21.
ಎರಡು ಅಪ್ಲಿಕೇಶನ್ ಕೊಡ್ತಾರೆ, ಒಂದು 14ನೇ ಇಸ್ವಿನಲ್ಲಿ, ಇನ್ನೊಂದು 21ನೇ ಇಸ್ವಿನಲ್ಲಿ.
21.
ನಾನು 14ನೇ ಇಸ್ವಿನಲ್ಲಿ ಮುಖ್ಯಮಂತ್ರಿ ಆಗಿರ್ತೀನಿ. ನನ್ನ ಹೆಂಡತಿ ನನ್ನ ಗಮನಕ್ಕೆ ತಗೊಬರ್ತಾಳೆ, ಹಿಂಗೆ ಅರ್ಜಿ ಕೊಟ್ಟಿದ್ದೀನಿ ಅಂತ. ನಾನು ಹೇಳಿದೆ, ನಾನು ಮುಖ್ಯಮಂತ್ರಿ ಆಗಿರುವಾಗ ಈ ಅರ್ಜಿನ ಎಂಟರ್ಟೈನ್ ಮಾಡಲ್ಲ, ಜಮೀನು ಕೊಡಲ್ಲ, ಮೂಡಾದವ್ರು ಏನು ತೀರ್ಮಾನ ಮಾಡ್ತಾರೆ ಮಾಡಲಿ ಅಂತ ಹೇಳಿದೆ ನಾನು. ನನ್ನ ಗಮನಕ್ಕೆ ತರಬೇಡ, ನಾನು ಮುಖ್ಯಮಂತ್ರಿ ಆಗಿರೋರ್ಗು ಮೂಡಾದವ್ರಿಗೂ ಹೇಳ್ತೀನಿ, ಇದನ್ನು ಕೊಡಬಾರದು, ಆಮೇಲೆ ತೀರ್ಮಾನ ಮಾಡಿ ಅಂತ.
ಹಾಂ,
23/6/14.
23/6/14ರಲ್ಲಿ ಅರ್ಜಿ ಕೊಡೋದು. ಇದು ಮೊದಲನೇ ಅರ್ಜಿ. ಈ ಅರ್ಜಿ ಮೇಲೆ ಏನೂ ಆಗಿರೋದಿಲ್ಲ. ಆಮೇಲೆ ಮತ್ತೆ 20
ಒಂದು ನಿಮಿಷ ಅಣ್ಣ. ಆ ಅರ್ಜಿ ಮೇಲೆ ಮೂಡ 15/12/2017ರಲ್ಲಿ ಒಂದು ನಿರ್ಣಯ ಮಾಡ್ತದೆ. ಒಂದು ನಿರ್ಣಯ ಮಾಡ್ತದೆ. ಇದು ಓದ್ಬಿಡಿ ಲಾಸ್ಟ್ ನನಗೆ.
ಅಲ್ಲ, ನಮಗೇನು ಗೊತ್ತಿಲ್ಲ ಅದು ನಿರ್ಣಯ.
ಅಲ್ಲ, ಓದ್ರಿ ಓದ್ರಿ, ನೀವು ಓದ್ರಿ ಓದ್ರಿ.
ಅದೇನು ನಿರ್ಣಯ ಮಾಡ್ತಾರೆ ಅಂತಂದರೆ, ಮೂಡಾದವರು ಅರ್ಜಿ ಕೊಟ್ಟ ಮೇಲೆ, ಇದು ಯಾವಾಗ ಇದು
2014, 2000
17.
ಮೇಲಿದೆ ನೋಡಿ.
30/12/2017, 15/12 ಮತ್ತು 30/12.
15, ಅದೇ
15/12/2017, 30/12/2017ರಲ್ಲಿ ಒಂದು ನಿರ್ಣಯ ಮಾಡ್ತಾರೆ. ಏನಂತ ನಿರ್ಣಯ ಮಾಡ್ತಾರೆ ಅಂದರೆ, ಸದರಿ ಪ್ರಕರಣದಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆಯಿಂದ ಮೇಲ್ಕಂಡ ಜಮೀನನ್ನು ಕೈಬಿಡಲಾಗಿದ್ದರೂ ಪ್ರಾಧಿಕಾರದ ವತಿಯಿಂದ ಅಭಿವೃದ್ಧಿಪಡಿಸಿ ಉಪಯೋಗಿಸಿಕೊಂಡಿದ್ದು, ಪ್ರಾಧಿಕಾರದ ವತಿಯಿಂದ ಅಭಿವೃದ್ಧಿಪಡಿಸಿ ಉಪಯೋಗಿಸಿಕೊಂಡಿದ್ದು ಪ್ರಾಧಿಕಾರದಿಂದ ತಪ್ಪಾಗಿರುವುದರಿಂದ, ಇದು ನಿರ್ಣಯ ಮಾಡಿರೋದು ಮೂಡದಲ್ಲಿ,
ಅವ್ರ ಅಪ್ಲಿಕೇಶನ್ ಮೇಲೆ
ಪ್ರಾಧಿಕಾರ ಕಮಿಟಿ.
ಪ್ರಾಧಿಕಾರದಿಂದ ತಪ್ಪಾಗಿರುವುದರಿಂದ ಕೆಸರೆ ಗ್ರಾಮದ ಸರ್ವೆ ನಂಬರ್ 464 3 ಎಕರೆ 16 ಗುಂಟೆ ಜಮೀನನ್ನು ಪ್ರಾಧಿಕಾರವು ಉಪಯೋಗಿಸಿಕೊಂಡು ಅಭಿವೃದ್ಧಿಪಡಿಸಿ ನಿವೇಶನ, ಉದ್ಯಾನವನ, ರಸ್ತೆಗಳನ್ನು ಸಾರ್ವಜನಿಕ ಉಪಯೋಗಕ್ಕೆ ಮೇಲ್ಕಂಡಂತೆ ನೀಡಿರುವುದರಿಂದ ಪ್ರಾಧಿಕಾರವೇ ಸ್ವಾಧೀನದಲ್ಲಿದ್ದು
ಪಡಿಸದೆ
ಅಭಿವೃದ್ಧಿಪಡಿಸದೇ ಇರುವ ಜಮೀನನ್ನು ಅರ್ಜಿದಾರರಿಗೆ ಬದಲಿಯಾಗಿ ನೀಡುವುದು ಎಂದು ತೀರ್ಮಾನಿಸಲಾಯಿತು.
ಲ್ಯಾಂಡ್ ಟು ಲ್ಯಾಂಡ್ 3 ಎಕರೆ 16ಕ್ಕೆ 3 ಎಕರೆ
ಅಂದರೆ ಲ್ಯಾಂಡ್ ಟು ಲ್ಯಾಂಡ್. ಯಾಕಂತಂದರೆ ಸುಂದರಮ್ಮ ಅಂತೇಳಿ ಒಬ್ಬರು ಮೈಸೂರಿನವರು, ಸುಂದರಮ್ಮ, ಅವ್ರದ್ದು 2 ಎಕರೆ 17 ಗುಂಟೆ ಜಮೀನು
ಇದೇ ಥರ
ಹಿಂಗೆ ಮೂಡಾದವರು ಅಕ್ವೈರ್ ಮಾಡ್ಕೊಳ್ದೇನೆ ಸೈಟ್ ಮಾಡಿ ಹಂಚ್ಬಿಡ್ತಾರೆ.
ಎನ್ಕ್ರೋಚ್ಮೆಂಟ್.
ಎನ್ಕ್ರೋಚ್ಮೆಂಟ್ ಮುಖ್ಯ ಅದು. ಅವ್ರಿಗೆ 50-50 ಕೊಡ್ತೀವಿ ಅಂತಂದ್ರೆ ಒಪ್ಪಲ್ಲ ಅಯ್ಯಮ್ಮ. She went to the High Court, Karnataka High Court. She got the direction from the High Court and court directed 2 ಎಕರೆ 17 ಗುಂಟೆನೇ ಕೊಡಬೇಕು ಅಂತ. ಅವರಿಗೆ 2 ಎಕರೆ 17 ಗುಂಟೆ ಜಮೀನನ್ನು ಡೆವಲಪ್ಡ್ ಏರಿಯಾದಲ್ಲಿ ಕೊಟ್ಟಿದ್ದಾರೆ. ಸುಂದರಮ್ಮ
ಎಸ್,
ಇದಾದಮೇಲೆ
ಕಮಿಷ್ನರು ಶಿವಕುಮಾರ್ ಸೈನ್ ಮಾಡ್ತಾರೆ ಅಧ್ಯಕ್ಷ. ಅಷ್ಟೇ ಅಷ್ಟೇ, ಅದೇ ಅಷ್ಟೇ.
ಅಲ್ಲ, ಇನ್ನೊಂದು
ಇನ್ನೊಂದು ಅರ್ಜಿ ಕೊಡು.
ಅಪ್ಲಿಕೇಶನ್ನು 21ರಲ್ಲಿ ಅಪ್ಲಿಕೇಶನ್,
21.
21ಅಲ್ಲ,
ಮೇಡಮ್ ಅಪ್ಲಿಕೇಶನ್ನ ಅಮ್ಮಂದು ಅಪ್ಲಿಕೇಶನ್ ಇದೆ. 21ರಲ್ಲಿ ಬದಲಿ ಜಮೀನು ಕೊಡ್ರಿ ಅಂತ ಹೇಳ್ತಾರೆ. ಇಷ್ಟೇ
ಆಮೇಲೆ ನಾವು ನೋಡಿ ಇನ್ನೊಂದು 21ನೇ ಇಸ್ವಿನಲ್ಲಿ ಅರ್ಜಿ ಕೊಟ್ಟಿರೋದು ಯಾವ ಥರ ಅಂತಂದರೆ, ಇದು ವೆರಿ ಇಂಪಾರ್ಟೆಂಟ್.
ಇದು 14ರದ ಸರ್ ಇದು.
23/6/14ರದ ಇದು
ಇಲ್ಲಪ್ಪ, ನಾನು
ಹೌದು, 21 ಇಲ್ಲಿದೆ ನೋಡಿ.
ನೋಡಿ.
21ರದ್ದು ಕೊಡಿ ವೆಂಕಟೇಶ.
25 ಅದು ಇದು 25 ನೋಡಿ.
25/10/2021ರಲ್ಲಿ
ಬರೋಣ
20 19
ಮೈಸೂರು ತಾಲೂಕು ಕೆಸರೆ ಗ್ರಾಮದ ಸರ್ವೆ ನಂಬರ್ 464 3 ಎಕರೆ 16 ಗುಂಟೆ ಜಮೀನನ್ನು ಭೂದ್ವಾಸಿ ಪ್ರಕ್ರಿಯೆಯಿಂದ ಸರ್ಕಾರ ಕೈಬಿಟ್ಟಿದ್ದರೂ ಕೂಡ ಪ್ರಾಧಿಕಾರವು ಸದರಿ ಜಮೀನಿನಲ್ಲಿ ಬಡಾವಣೆ ರಚಿಸಿದ್ದು, ಈ ಬಾಬ್ತು ಶೇಕಡ 50-50ರಷ್ಟು ನಿವೇಶನವನ್ನು ಬದಲಿಯಾಗಿ ನೀಡಲು ಕೋರಿ.
19ರಲ್ಲಿ ಕೊಡ್ತೀವಿ ಮೇಲೆ ಬರುತ್ತೆ. ಇದು ಆಫ್ಟರ್ 25 ರೆಸಲ್ಯೂಷನ್.
ಇದೆಲ್ಲ ಏನು ಬೇಡ,
ಸರ್, ಇದು 20ನೇ ರೆಸಲ್ಯೂಷನ್ ಆಗಿದ ಮೇಲೆ ಕೊಟ್ಟಿದ್ದು ನಾವು ವಿಲ್ಲಿಂಗ್ನೆಸ್ಸು.
ಇದೆಲ್ಲ ಏನು ಬೇಡ, ಸಾಕಿದೆಲ್ಲ ಏನು ಬೇಡಪ್ಪ, ಇದೇನು ಬೇಡ.
ಸೊ ಇದರಲ್ಲಿ ಕೊಟ್ಟಿರ್ತಾರೆ.
ಕೇಳ್ತಾರೆ
ಆಗ ನಾವೆಲ್ಲೂ ಕೂಡ
ಇಂಥದ್ದೇ
ಡೀಟೇಲ್
ಅಪ್ಲಿಕೇಶನ್ನಲ್ಲಿ ಇಂತಿದೇ ಕಡೆ ಕೊಡಿ ಅಂತ ಕೇಳಿಲ್ಲ ಇವರು.
ಇಂಥದ್ದೇ ಕೊಡಿ.
ನಮ್ಮ ಜಮೀನಿಗೆ ಬದಲಾಗಿ ಕೊಡಿ ಜಮೀನು, ನೀವು 50-50 ಕೊಡ್ತೀವಿ ಅಂತ ಇದ್ದರೆ ಅದಕ್ಕೂ ಒಪ್ಕೊಂಡಿದ್ದೀವಿ, 50-50 ಕೊಡಕ್ಕೆ ಕೊಡಿ ಅಂತ ಹೇಳಿದಾಗ ವಿಜಯನಗರದ 3ನೇ ಮತ್ತು 4 ಇಲ್ಲಿ ಸೈಟ್ಗಳಿಲ್ಲ ಅಂತ ಹೇಳಿದ್ರು. ಎಲ್ಲಿ? ದೇವನೂರು ಬಡಾವಣೆಯಲ್ಲಿ ಎಲ್ಲಿ ಜಮೀನಿತ್ತು ಅಲ್ಲಿ ಇಲ್ಲದೇ ಇರೋದ್ರಿಂದ ಮೂಡಾದವರು ಏನು ಮಾಡ್ಕೊಂಡಿದ್ರು, ಒಂದು ನಿಯಮ ಮಾಡ್ಕೊಂಡಿದ್ರು. ಏನಪ್ಪ ಅಂತಂದರೆ, ಆ ಜಾಗದಲ್ಲಿ ಜಮೀನು ಇಲ್ಲದೆ ಹೋದರೆ ಬೇರೆ ಕಡೆ ಕೊಡಬಹುದು ಅಂತ, ಸಮಾನಾಂತರ ಕೊಡಬಹುದು ಅಂತ. ನಾವು ಎಲ್ಲೂ ಇಂಥ ಕಡೆ ಕೊಡಿ ಅಂತ ಕೇಳಿಲ್ಲ. ಅವರೇ ಮೂಡದವರೇ ನಮಗೆ ಎಲ್ಲದು ಆರ್ಡರ್ಸ್ ಕಾಪಿ.
ಆರ್ಡರ್ಸ್ ಎಲ್ಲ ಇನ್ನೊಂದು ಅಪ್ಲಿಕೇಶನ್ ಹಾಕ್ತಾರೆ ಮೇಡಮ್, ಅದನ್ನು ಓದ್ಬಿಡ್ತಾರೆ ಲಾಸ್ಟ್ ಥರ.
ನನ್ನ ಜಮೀನನ್ನು ಪ್ರಾಧಿಕಾರ ಉಪಯೋಗಿಸಿಕೊಂಡಿರುವ ಬಾಬ್ತು ಇದುವರೆಗೂ ಯಾವುದೇ ಪರಿಹಾರವನ್ನು ನೀಡಿರುವುದಿಲ್ಲ. ಆದ್ದರಿಂದ ನನಗೆ ಮೇಲಿನ ಜಮೀನಿಗೆ ಪರಿಹಾರವಾಗಿ ಪ್ರಸ್ತುತ 50-50ರ ಅನುಪಾತದಲ್ಲಿ ಲಭ್ಯವಾಗುವ ಅಭಿವೃದ್ಧಿಪಡಿಸಿದ ಬಡಾವಣೆಯಲ್ಲಿ ಶೇಕಡ 50ರಷ್ಟು ವಸತಿ ನಿವೇಶನ ನೀಡಬೇಕೆಂದು
55 ಎಕ್ಸ್ಟ್ರಾ ಕೇಳ್ತಾರೆ.
ಕೇಳ್ತೀವಿ, 55% ಕೊಡಿ ಅಂತ.
ಫುಲ್ ಜಮೀನು ಕೊಡೋದು ಬೇಡ, ಅಟ್ಲೀಸ್ಟ್
ಆಗ ಜಮೀನು ಕೊಡೋದು ಲ್ಯಾಂಡ್ ಟು ಲ್ಯಾಂಡ್ ಕೊಡೋದು ಬೇಡ,
ಎಷ್ಟು 55 ಕೊಡ್ರಿ ಅಂತ
ನಮಗೆ 55 ಕೊಡಿ ಅಂತ ಕೇಳ್ತೀವಿ. ಇಂಥ ಜಾಗದಲ್ಲಿ ಕೊಡಿ ಅಂತ ಕೇಳಿಲ್ಲ.
ಕೇಳಿಲ್ಲ. ಇಲ್ಲಿ
ಅವ್ರು ಕೊಟ್ಟಿದ್ದಾರೆ ಮೂಡಾದವರು. ನಮ್ಮದು 3 ಎಕರೆ 16 ಗುಂಟೆ ಅಂತಂದರೆ 1,48,000ಕ್ಕೂ ಹೆಚ್ಚು ಚದರಡಿಗಳು.
ಮೇನ್ ಇಶ್ಯೂ ಮಾಡ್ತಾರೆ, ಸ್ವಲ್ಪ
3 ಎಕರೆ 16 ಗುಂಟೆಗೆ
ರೆಸೊಲ್ಯೂಷನ್
1,48,000ಕ್ಕೂ ಹೆಚ್ಚು ಅಡಿಗಳು. ನಮಗೆ ಕೊಟ್ಟಿರೋದು ಎಷ್ಟಪ್ಪ ಅಂತಂದರೆ 38,284 ಚದರಡಿ. ಎಷ್ಟು? 38,284 ಚದರಡಿ. ನಮ್ಮಿಂದ ತಗೊಂಡು ಸೈಟ್ ಮಾಡಿ ಮಾಡಿಬಿಟ್ಟಿರೋದು ಎಷ್ಟಪ್ಪ ಅಂತಂದರೆ 1,48,000ಕ್ಕೂ ಹೆಚ್ಚು ಚದರಡಿ. ನಮಗೆ ಬಂದಿರೋದು 1,48,000ದಲ್ಲಿ 38,284 ಚದರಡಿ.
ತಿರುಗಿ ಅವ್ರು ತಿಳುವಳಿಕೆ ಪತ್ರ ಬರೀತಾರೆ ಅವರು ಪ್ರಾಧಿಕಾರದವರು.
ಅಲ್ಲಲ್ಲ, ಇರಿ, ರೆಸೊಲ್ಯೂಷನ್ ಇದೆ ಸರ್.
ಪನ್ನಡ
2020ನಲ್ಲಿ ಈ ರೆಸೊಲ್ಯೂಷನ್ ಮಾಡ್ತಾರೆ. ಇದು ಪ್ಯಾರಾ 26.
ಆಮೇಲೆ ಅವರು ರೆಸಲ್ಯೂಷನ್ ಮಾಡಿರೋದು ಮೂಡಾದವರು ಏನಂತ ಮಾಡಿದ್ದಾರೆ ಅಂತಂದರೆ
ನಿರ್ಣಯ
ನಿರ್ಣಯ ಪ್ರಾಧಿಕಾರ ನಿರ್ಣಯ 3, ಭೂ ಸ್ವಾಧೀನಪಡಿಸದೆ ಉಪಯೋಗಿಸಿಕೊಂಡಿರುವಂತಹ ಪ್ರಕರಣಗಳಲ್ಲಿ ಭೂ ಪರಿಹಾರದ ರೂಪದಲ್ಲಿ ಪರಿಹಾರವಾಗಿ ಅಭಿವೃದ್ಧಿಪಡಿಸಿದ ಒಟ್ಟು ವಿಸ್ತೀರ್ಣದ ಪೈಕಿ 50 ವಿಸ್ತೀರ್ಣದ ಅಭಿವೃದ್ಧಿಪಡಿಸಿದ ಜಾಗವನ್ನು ಒಪ್ಪುವ ಪ್ರಕರಣಗಳಲ್ಲಿ ನೀಡಲು ತೀರ್ಮಾನಿಸಲಾಯಿತು.
ಒಪ್ಪುವ ಪ್ರಕರಣ,
ಒಪ್ಪುವ ಜಾಗದಲ್ಲಿ
ಒಪ್ಪುವ ಪ್ರಕರಣದಲ್ಲಿ 55ಕ್ಕೆ ಒಪ್ಕೊಳ್ಳೋರ್ಗೆ ಮಾತ್ರ.
50-50 ಯಾರು ಒಪ್ಕೋತಾರೆ ಅವರು ಕೊಡೋದು.
ಜಿ.ಟಿ. ದೇವೇಗೌಡರು
ಆಮೇಲೆ ಇದರಲ್ಲಿ ಯಾರ್ಯಾರು ಇದ್ರು ಗೊತ್ತಾ ಕಮಿಟಿನಲ್ಲಿ, ಮೂಡಾದಲ್ಲಿ?
ಬೇಡ ಬೇಡ ಅದೆಲ್ಲ ಬೇಡ.
ರಾಮದಾಸ್ ಯಾವ ಪಾರ್ಟಿಯವರು?
BJP government MLA,
BJP. GT. Deve Gowda ಯಾವ ಪಾರ್ಟಿಯವರು?
ಅವಾಗ MLA ಅವರಿದ್ರು,
ಆಮೇಲೆ ನಾಗೇಂದ್ರ ಯಾವ ಪಾರ್ಟಿಯವರು? BJPಯವರು.
ಎಲ್ಲರೂ MLAs ಅವಾಗ.
ಎ ರಾಮದಾಸ್ BJPಯವರು. ನಿರ್ಣಯ ವಿಸ್ತೃತ ಚರ್ಚೆ ನಡೆದು ಇನ್ನು ಮುಂದೆ ಪ್ರಾಧಿಕಾರ ಭೂ ಸ್ವಾಧೀನಪಡಿಸದೆ ಉಪಯೋಗಿಸಿಕೊಂಡಿರುವಂತಹ ಪ್ರಕರಣಗಳಲ್ಲಿ ಭೂ ಪರಿಹಾರ ರೂಪದಲ್ಲಿ ಪರಿಹಾರವಾಗಿ ಅಭಿವೃದ್ಧಿಪಡಿಸಿರುವ ಒಟ್ಟು ವಿಸ್ತೀರ್ಣದ 50% ವಿಸ್ತೀರ್ಣದ ಅಭಿವೃದ್ಧಿಪಡಿಸಿದ ಜಾಗವನ್ನು ಒಪ್ಪುವ ಪ್ರಕರಣಗಳಲ್ಲಿ ನೀಡಬಹುದೆಂದು ಮತ್ತು 50-50% ಅನುಪಾತದಲ್ಲಿ ಭೂ ಪರಿಹಾರ ಪಡೆಯಲು ಇಚ್ಛಿಸದ ಪ್ರಕರಣಗಳನ್ನು ಮುಂದೂಡುವುದು ಸೂಕ್ತವೆಂದು ಬಹುಮತದಿಂದ ನಿರ್ಣಯಿಸಲಾಯಿತು.
ಇಚ್ಛಿಸದ
ಅವರೇ ಮಾಡಿರೋದು.
ನಿಮಿಷ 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 ಇದಾದಮೇಲೆ ಇಷ್ಟು ಈ ನಿರ್ಣಯದ ಆಧಾರದ ಮೇಲೆ ಇಷ್ಟು ನಿವೇಶನಗಳನ್ನು ಕೊಡೋದು
ಆಮೇಲೆ ಈ ನಿರ್ಣಯದ ಪ್ರಕಾರ 909 ನಿವೇಶನಗಳು ಹಂಚಿಕೆಯಾಗಿರುತ್ತವೆ.
50-50ನಲ್ಲಿ.
50-50ನಲ್ಲಿ 909 ನಿವೇಶನಗಳು ಹಂಚಿಕೆಯಾಗಿರುತ್ತವೆ.
ಆಮೇಲೆ ಪ್ರೋತ್ಸಾಹ ನಿವೇಶನಗಳಲ್ಲಿ 310 ನಿವೇಶನಗಳು ಹಂಚಲಾಗಿರುತ್ತದೆ. ಬದಲಿ ನಿವೇಶನ ರೂಪದಲ್ಲಿ 109 ನಿವೇಶನಗಳನ್ನು ಹಂಚಲಾಗಿರುತ್ತದೆ. ಒಟ್ಟು 1328 ನಿವೇಶನಗಳನ್ನು ಪ್ರಾಧಿಕಾರ ದಿನಾಂಕ 20-11-2020 ಸಭೆಯ ನಿರ್ಣಯದ ಹಂಚಲಾಗಿರುತ್ತದೆ.
20.
ಒಂದು ಅಕ್ವಿಷನ್ ಮಾಡ್ಕೊಂಡು ಆ ಜಮೀನಿಗೆ 50-50 ಕೊಡೋದು, ಒಂದು
ಎಷ್ಟು ಇಸ್ವಿದು?
ಇಲ್ಲಿ ಅಕ್ವೈರ್ ಮಾಡಿರೋದು ಇಲ್ಲಿ ಕೊಟ್ಟಿರೋದು 120.
ಬದಲಿ ಇದು ಕೊಡೋದು, ಅಥವಾ ನಿವೇಶನಗಳಿಗೆ ಬದಲಿ ನಿವೇಶನ ಕೊಡೋದು, 50-50 ಕೊಡೋದು.
ಇದು ಇಂಪಾರ್ಟೆಂಟ್.
ಅಕ್ವೈರ್ ಮಾಡ್ಕೊಳ್ಳದೆ ಸೈಟ್ ಮಾಡಿ ಹಂಚ್ಬಿಟ್ಟಿದ್ದಾರಲ್ಲ, ಅವ್ರಿಗೂ 50-50 ಕೊಡೋದು ಅಂತ ತೀರ್ಮಾನ
ಇದೆಲ್ಲ ನಮ್ಮ ಗ್ರಾಮ.
ಅತಿಕ್ರಮಣ.
ಆಗಿದೆ. ನಮಗೆ ನಾವು ಇಂಥ ಜಾಗದಲ್ಲೇ ಕೊಡಿ ಅಂತ ಕೇಳಿಲ್ಲ, ಅವ್ರು ಕೊಟ್ಟಿದ್ದಾರೆ ಅಲ್ವಾ?
ಕೆಸರೆ ಲೇಔಟ್ ಇಲ್ಲಿ ಅಕ್ವೈರ್ ಆಗಿದೆ, ಇಲ್ಲಿ ಕೊಟ್ಟಿದ್ದಾರೆ.
ಇದರಲ್ಲಿ ಇಲ್ಲಿಗಲಿಟಿ ಹೇಗಿದೆ, ಎಲ್ಲಿದೆ? ಎಲ್ಲ A Ramdas, G T Deve Gowda, Marithibegowda, Nagendra ಇವರೆಲ್ಲ ಇದ್ದಂಥ ಸಭೆ ಅದು.
Nagendra.
ಎಲ್ಲ ಪಾರ್ಟಿಯವರು ಇದ್ದಾರೆ ಅಫ್ಕೋರ್ಸ್.
ಒಂದೇ
ಇದೊಂದು ಓದ್ಬಿಡಿ,
ಸರ್, ಇದು ಇಂಪಾರ್ಟೆಂಟ್.
ನಿಮಿಷ, ಒಂದೇ ನಿಮಿಷ.
ಇದೊಂದು ಓದ್ಬಿಡಿ, ಇದು ಕನ್ನಡ ಒಂದು ನಿಮಿಷ, ಇದೊಂದು ಓದಿ ವಿಷಯ. ನಗರಾಭಿವೃದ್ಧಿ ಪ್ರಾಧಿಕಾರ ಫಸ್ಟ್ ಪ್ಯಾರಾ
ದೇವನೂರು ಲೇಔಟ್ ಗ್ರಾಮ, ದೇವನೂರು ಕೆಸರೆ ದೇವ ಗ್ರಾಮದಲ್ಲಿ ಅಕ್ವಿಷನ್ ಆಗಿರುವಂಥ ಅದಕ್ಕೆ ಬದಲಿ
ರಿಲಿಕ್ವಿಶ್ಮೆಂಟ್ DD
ಆಯ್ತಲ್ಲ, ಇದು ಹೇಳಿದ್ನಲ್ಲ.
ನಿವೇಶನ ಕಂಪನ್ಸೇಷನ್ ಕೊಟ್ಟಿರುವಂಥದ್ದು ಎಲ್ಲ ವಿಜಯನಗರದಲ್ಲೇ ಕೊಟ್ಟಿದ್ದಾರೆ.
ಇಲ್ಲ, ಬದಲಿ ಜಾಗವನ್ನು
ಆಮೇಲೆ ಮೈಸೂರು ತಾಲೂಕು ಕಸಬಾ ಹೋಬಳಿ ಕೆಸರೆ ನಂಬರ್ 460ರಲ್ಲಿ 3 ಎಕರೆ 16 ಗುಂಟೆ ಜಮೀನನ್ನು ಸರ್ಕಾರ ಭೂ ಸ್ವಾಧೀನದಿಂದ ಕೈಬಿಟ್ಟಿದ್ದರೂ ಪ್ರಾಧಿಕಾರ ಉಪಯೋಗಿಸಿಕೊಂಡಿರುವ ಬಾಬತು ಬದಲಿ ಜಾಗವನ್ನು ನೀಡುವ ಬಗ್ಗೆ ಅಂತ ಆಗಿದೆ.
ರಿಲಿಕ್ವಿಶ್ಮೆಂಟ್ ಮಾಡೋಕ್ಕೆ ರಿಲಿಕ್ವಿಶ್ ಮಾಡಿರಿ ಅಂತ
ಇದೇ ಲೇಔಟ್ನಲ್ಲಿ ದೇವನೂರು ಮೂರನೇ ಹಂತ ಕೆಸರೆ ಗ್ರಾಮದಲ್ಲಿ ಬದಲಿಯಾಗಿ ಅಂದರೆ ಕಂಪನ್ಸೇಷನ್ ಆಗಿ ಕೊಟ್ಟಿರುವಂಥ ಸೈಟ್ ಎಲ್ಲ ವಿಜಯನಗರದಲ್ಲೇ ಕೊಟ್ಟಿರೋದು.
ವಿಜಯನಗರದಲ್ಲಿ ಕೊಟ್ಟಿಲ್ಲ.
ಎಲ್ಲಾರ್ದು
ಆಮೇಲೆ
ಇದೆಲ್ಲ ಓದ್ಬಿಡಿ.
ಎಷ್ಟು ಜನದ್ದು ಐತೆ
ಇದನ್ನ ಓದಕ್ಕೆ ಹೋದರೆ ಜಾಸ್ತಿ ಆಗ್ಬೋದು ಟೈಮು.
ಅಲ್ಲ, ಹೇಳ್ರಿ ಹೇಳ್ರಿ.
ಓದಿ ಓದಿ ಹೇಳಿ ಹೇಳಿ.
ಹೆಸರುಗಳೆಲ್ಲ ಏನು ಜಿ ಟಿ ದೇವೇಗೌಡ ನಡೆಯ ಹೇಳಕ್ಕೆ ಹೋಗ್ಬೇಡಿ, ಆದರೆ ಇವರೆಲ್ಲ ಬೆನಿಫಿಷರಿ.
ಇಲ್ಲ ಇಲ್ಲ, ಇದು ಇಂಪಾರ್ಟೆಂಟ್ ಐತೆ, ಇಂಪಾರ್ಟೆಂಟ್ ಐತೆ.
ಆಮೇಲೆ ಜುಡಿಷಿಯಲ್ ಎಂಕ್ವೈರಿ 14ನೇ ತಾರೀಕೆ ಮಾಡಿದ್ದೀವಿ. ಏ ತಾಳಪ್ಪ,
ಆಮೇಲೆ ಎಲ್ಲ
ಆಮೇಲೆ ಲಾಸ್ಟಾಗಿ ಕೇಳು ಯಾಕೆ ಇಷ್ಟೊತ್ತು.
ಏ ನಿನಗೆ, ಏ ತಾಳ್ರಿ ಸ್ವಲ್ಪ, ಎಲ್ಲ ಹೇಳ್ಬಿಡ್ತೀನಿ ಆಮೇಲೆ ಕೇಳಪ್ಪ ತಮ್ಮ. ದೇವನೂರು ಬಡಾವಣೆ ನಿರ್ಮಿಸಲು ಭೂ ಸ್ವಾಧೀನ ಪಡೆದ ಜಮೀನುಗಳಿಗೆ ಪರಿಹಾರವಾಗಿ ಪ್ರೋತ್ಸಾಹದಾಯಕ ಪರಿಹಾರಾತ್ಮಕವಾಗಿ 50% 50% ನಿವೇಶನಗಳು ಹಂಚಿಕೆ ಮಾಡಿರುವ ವಿವರಗಳು.
ಕೆಲಸಕ್ಕೆ ತರಲೆ ನಮ್ಮ ಕ್ಷೇತ್ರದಲ್ಲಿ ನಂಬರ್ 1 ಪ್ಲಾಟ್ನಲ್ಲಿ ಹೆಸರು ಹೇಳಿದೆ.
ಬೆಂಗಳೂರು ಅಲ್ಲ ಮೈಸೂರು ದೇವನೂರು ಗ್ರಾಮ 81/2 ಸರ್ವೆ ನಂಬರು, ವಿಸ್ತೀರ್ಣ 2 ಎಕರೆ 25 ಗುಂಟೆ, ಮಹೇಂದ್ರ ಬಿನ್ ಚೆನ್ನೇಗೌಡ, ವಿಜಯನಗರ 3ನೇ ಹಂತ, C&B block,
ಇದೇ ನಮ್ಮ ಇದೇ ಗ್ರಾಮ 19 ಅಲ್ಲ, ಅದು
ಅಳತೆ
19 ಸೈಟು,
19.
ಒಟ್ಟು ಸೈಟ್ಗಳು 19.
19 ಅವನಿಗೆ.
ಟೋಟಲಾಗಿ 125 ಸೈಟು ವಿಜಯನಗರದಲ್ಲಿ ಕೆಸರೆಯಲ್ಲಿ ಕೊಟ್ಟಿದ್ದಾರೆ.
ಈ ಥರ ಒಟ್ಟಾರೆ ಒಟ್ಟು ಹೇಳ್ಬಿಡ್ರಿ. ಆಮೇಲೆ ಎಲ್ಲ ಕಾಪಿ ಅವ್ರಿಗೆ ಕೊಡೋಣ.
ಆಮೇಲೆ
ಜಾಸ್ತಿ ಇರೋರು ಹೆಸರು ಹೇಳಿ.
ಒಟ್ಟಿಲ್ಲ ಐತಿ.
ಒಟ್ಟು 175 ಸೈಟ್ಗಳನ್ನು ಕೊಟ್ಟಿದ್ದಾರೆ.
25
125 125
ವಿಜಯನಗರ ಬಡಾವಣೆ
ವಿಜಯನಗರದಲ್ಲಿ ಮಾಡಿ
ವಿಜಯನಗರ ಬಡಾವಣೆಯಲ್ಲಿ ಕೊಟ್ಟಿದ್ದಾರೆ. ಇದು ಒಂದೇ ಅಲ್ಲ, ವಿಜಯನಗರದ ಬಡಾವಣೆಯಲ್ಲಿ ಬೇರೆ ಬೇರೆಯವರು ಸೈಟ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಅಲ್ಲಿ ನಮಗೂ ಕೊಟ್ಟಿದ್ದಾರೆ ಅಷ್ಟೇ. ಮತ್ತು what is wrong? ಮೂಡಾದವರು ಅದು ಅಟಾನಮಸ್ ಬಾಡಿ ಅಲ್ವಾ? ಅವ್ರಿಗೆ ಮಾಡಿದರೆ ಇದರಲ್ಲಿ ನನ್ನದಾಗಲಿ, ನನ್ನ ಹೆಂಡ್ತಿದಾಗಲಿ, ನನ್ನ ಬಾಮೈದನಾಗಲಿ ಪಾತ್ರ ಇದೆಯಾ?
ಸಾಕು.
ಹೇಳಿ ನೀವೇ. ನಂದಾಗಲಿ, ನನ್ನ ಹೆಂಡ್ತಿದಾಗಲಿ, ನನ್ನ ಬಾಮೈದ, ನಮ್ಮ ಜಮೀನನ್ನು ನೀವು ತಕೊಂಡು ಸೈಟ್ ಮಾಡಿ ಹಂಚ್ಬಿಟ್ಟು
ಬೇರೆಯವ್ರಿಗೇನು ಕೊಟ್ಟಿದ್ದಾರೆ ನಮಗೂ ಅದೇ.
ಬೇರೆಯವ್ರಿಗೆ ಹೆಂಗೆ ಕೊಟ್ಟಿದ್ದೀರಿ ಹೆಂಗೆ ಕೊಡಿ ಅಂತ ಹೇಳಿ ಕೊಟ್ಟಿದ್ದಾರೆ ಅಷ್ಟೇ.
ತಪ್ಪಾಗಿದೆ ಒಪ್ಕೊಂಡು.
ಅದು ನಾವು ಮಾಡಿರೋದು ತಪ್ಪು ಅಂತ ಮೂಡ ಒಪ್ಕೊಂಡು ಮಾಡಿರೋದು. ಇದರಲ್ಲಿ ಅಕ್ರಮ ಏನಿದೆ, ಇಲ್ಲಿಗಾಲಿಟಿ ಏನಿದೆ? ಆಮೇಲೆ siddaramaiah ನವರು 98ರಲ್ಲಿ ಇನ್ಫ್ಲೂಯೆನ್ಸ್ ಮಾಡಿಬಿಟ್ರು. ಆಯ್ತಪ್ಪ, 98ರಲ್ಲಿ ನನ್ನ ಬಾಮೈದ ಕೊಂಡ್ಕೊಂಡಿರೋದು 2004ರಲ್ಲಿ.
2004.
So absolutely my role is not there. ಮತ್ತೆ totally
Legal.
legal, absolutely legal. BJPಯವರು, JDSನವರು
False.
ರಾಜಕಾರಣಕ್ಕೋಸ್ಕರ ಅಪಪ್ರಚಾರ ಮಾಡಿ ನನ್ನ ತೇಜೋವಧೆ ಮಾಡಲಿಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದಾರೆ ವೈಯಕ್ತಿಕವಾಗಿ.